Hi hello ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel Manu's Nest. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ತುಂಬ ದಿನಗಳ ನಂತರ, ಸುಮಾರು ಹೆಚ್ಚು ಕಮ್ಮಿ ಟ್ವೆಂಟಿ ಫೈವ್ ಡೇಸ್ ಆಯಿತು ನಾನು ವೀಡಿಯೋನ ಅಪ್ಲೋಡ್ ಮಾಡಿ. ಅವತ್ತು ದಿನದಿಂದ ಇವತ್ತಿನವರೆಗೂ ಕಂಪ್ಲೀಟಾಗಿ ಯಾವುದೇ ವೀಡಿಯೋನ ನಾನು ಅಪ್ಲೋಡ್ ಮಾಡಿರಲಿಲ್ಲ. ಒಂದು ಸ್ವಲ್ಪ ರೆಸ್ಟ್ ಬೇಕು ಅನ್ನಿಸ್ತು. ವೀಡಿಯೋಗಳನ್ನೆಲ್ಲ ಸ್ವಲ್ಪ ದಿನ ವೀಡಿಯೋ ಹಾಕೋದನ್ನೆಲ್ಲ ಸ್ವಲ್ಪ ಪಾಸ್ ಮಾಡೋಣ ಅಂತ ಹೇಳಿ ಅಷ್ಟು ದಿವಸದಿಂದ ನಾನು ಯಾವುದೇ ವೀಡಿಯೋನ ಮಾಡಿರಲಿಲ್ಲ. ಕೆಲವೊಂದು ಈವೆಂಟೆಲ್ಲ ಹೋಗಿದ್ದೆ, ಸೊ ಅಲ್ಲೂ ಕೂಡ ನಾನು ಯಾವುದೇ ವೀಡಿಯೋನ ಮಾಡ್ಕೊಳ್ಳಿಲ್ಲ. ಕಂಪ್ಲೀಟಾಗಿ ಒಂದು ಸ್ವಲ್ಪ ದಿನ ಸ್ಟಾಪ್ ಮಾಡೋಣ ಅನ್ನಿಸ್ತು. ನನಗೆ ಯಾವಾಗ ಮಾಡಬೇಕು ಅನಿಸುತ್ತೋ ಆವಾಗ ಮಾಡೋಣ ಅಂತೇಳಿ ಒಂದು ಸ್ವಲ್ಪ ದಿನ ಕಂಪ್ಲೀಟಾಗಿ ಸ್ಟಾಪ್ ಮಾಡಿ ಇವಾಗ ಮತ್ತೆ ಶುರು ಮಾಡ್ತಾಯಿದ್ದೀನಿ. ಒಂದಷ್ಟು ಸ್ವಲ್ಪ ಮನಸ್ಸಿಗೆ ಏನಾದ್ರು ಬೇಜಾರಾದಾಗ ಹಾಗೆಯೇ ಯಾವುದೇ ಕೆಲಸ ಮಾಡೋದಕ್ಕೆ ಮನಸ್ಸು ಬರೋದಿಲ್ಲ. ಹಾಗಂತ ಹೇಳಿ ಆ ಕೆಲಸನ ಕೈ ಬಿಡೋದಕ್ಕೂ ಆಗೋದಿಲ್ಲ. ಸೊ ಹಾಗಾಗಿ ಆವಾಗ ಸ್ವಲ್ಪ ರೆಸ್ಟ್ ಮಾಡಬೇಕಾಗತ್ತೆ, ಆ ಆ ಕೆಲಸಕ್ಕೆ ಸ್ವಲ್ಪ ಬ್ರೇಕ್ನ ತೊಗೋಬೇಕಾಗತ್ತೆ. ಸೊ ಅದನ್ನೇ ನಾನು ಇವಾಗ ಮಾಡಿದ್ದು. ಸ್ವಲ್ಪ ಬ್ರೇಕ್ನ ತೊಗೊಂಡೆ. ಆ ಬ್ರೇಕ್ ನಂತರ ಮತ್ತೆ ಕಮ್ಬ್ಯಾಕ್ ಮಾಡಿದ್ದೀನಿ. ಇವತ್ತು ನಾನು ಶುಕ್ರವಾರದ ವ್ಲಾಗ್ನ ಶು ಶೇರ್ ಮಾಡ್ತಾಯಿದ್ದೀನಿ. ಶುಕ್ರವಾರ ಬೆಳಗಿನ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಇವತ್ತು ಪೂಜೆನ ಮಾಡ್ತಾನೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಿಂದಿನ ದಿನ ಗುರುವಾರನೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ದೇವ್ರ ಪಾತ್ರೆ ಎಲ್ಲ ತೊಳೆದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಬೆಳಗ್ಗೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ತಿಂಡಿ ಎಲ್ಲ ಆಯಿತು. ತಿಂಡಿ ಎಲ್ಲ ಮಾಡಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ನಂತರ ಇವಾಗ ದೇವ್ರ ಮನೆಗೆ ಬಂದಿದ್ದೀನಿ. ಇವತ್ತು ಹುಣ್ಣಿಮೆ, ಕಾರ್ತಿಕ ಹುಣ್ಣಿಮೆ, ಹಾಗೆ ಶುಕ್ರವಾರ, ಕಾರ್ತಿಕ ಶುಕ್ರವಾರ ಆಗಿರೋದ್ರಿಂದ ನೆನ್ನೆನೇ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಕಳಶ ಪ್ರತಿಷ್ಠಾಪನೆ ಎಲ್ಲ ಮಾಡಿ ನಮ್ಮ ಗಿಡದಲ್ಲಿ ಸಿಕ್ಕಿರುವಂತಹ ಹೂಗಳು, ತುಂಬ ದಾಸವಾಳ, ದೊಡ್ಡ ದೊಡ್ಡ ದಾಸವಾಳಗಳೆಲ್ಲ ಇರಲಿಲ್ಲ, ಗಂಟೆ ದಾಸವಾಳ ತುಂಬ ಜಾಸ್ತಿ ಬಿಡ್ತಿದೆ. ದಾಸವಾಳಗಳು ಯಾಕೋ ತುಂಬ ಕಡಿಮೆ ಇದೆ, ಸೀಸನ್ ಕಡಿಮೆ ಅನಿಸುತ್ತೆ ಇವಾಗ. ನೆಲ್ಲ ನಮ್ಮ ಗಿಡದಲ್ಲೇ ಕಡಿಮೆ ಆಗಿದೆಯೋ ಏನೋ ಗೊತ್ತಿಲ್ಲ. ಗಂಟೆ ದಾಸವಾಳ ಅಂತೂ ತುಂಬ ಜಾಸ್ತಿ ಇತ್ತು, ಬಟ್ ಬೇರೆ ದಾಸವಾಳಗಳೆಲ್ಲ ಒಂದು ಮೂರು ಮೂರು ನಾಲ್ಕು ಏನೋ ಸಿಕ್ಕಿತ್ತಷ್ಟೆ. ಸೊ ಅದನ್ನೇ ಉಪಯೋಗಿಸ್ಕೊಂಡು ನಾನು ಪೂಜೆನ ಮಾಡಿದ್ದೀನಿ. ಶುಕ್ರವಾರ ಕೆಂಪು ಕಲರ್ ಹೂವಿಂದ ಪೂಜೆ ಮಾಡೋದು ತುಂಬ ಒಳ್ಳೆಯದು ಅಂತಲೇ ಹೇಳ್ತಾರೆ. ಸೊ ಹಾಗಾಗಿ ಇವತ್ತು ಫುಲ್ಲು ರೆಡ್ ಫ್ಲವರ್ ನಮ್ಮ ದೇವ್ರ ಮನೆಗೆ ಫುಲ್ಲು ಗಂಟೆ ದಾಸವಾಳದಿಂದನೇ ನಾನು ಅಲಂಕಾರ ಮಾಡ್ತಾಯಿದ್ದೀನಿ. ಒಂದೇ ಒಂದು ವೈಟ್ ಕಲರು ಬಿಳಿದು ಇದು ಸಿಕ್ಕಿತ್ತು, ಏನು ರೋಸು, ಅದನ್ನು ಕಳಶಕ್ಕೆ ಮುಟ್ಸಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ಗಂಟೆ ದಾಸವಾಳದಿಂದನೇ ನಾನು ಅಲಂಕಾರನ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಕೆಳಗಡೆ ಬಿಟ್ಟಿರೋದು ಅಷ್ಟದಳ ಪದ್ಮ ರಂಗೋಲಿ ಅಂತ ಹೇಳಿ ನಾನು ಈಗಾಗಲೇ ನನ್ನದೊಂದು ಲಾಸ್ಟ್ ವೀಡಿಯೋದಲ್ಲೂ ಕೂಡ ಶೇರ್ ಮಾಡಿದ್ದೀನಿ ಈ ರಂಗೋಲಿನ ಹೇಗೆ ಬಿಡಿಸೋದು ಅಂತ ಹೇಳಿ. ಸೊ ನಿಮಗೆ ಇಂಟ್ರೆಸ್ಟ್ ಇದ್ದರೆ ನೀವು ಅದನ್ನು ಚೆಕ್ ಮಾಡ್ಬೋದು. ಇದರ ಲಿಂಕ್ನ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇವಾಗ ದೇವ್ರ ಮನೆಯೆಲ್ಲ ಅಲಂಕಾರ ಮಾಡ್ಕೊಂಡಿದ್ದಾಯಿತು. ನಂತರ ಇವಾಗ ಹೊಸ್ತಿಲ್ಗೆ ಅರಿಶಿನ ಕುಂಕುಮ ಎಲ್ಲ ಇಡೋಣ ಅಂತ ಹೇಳಿ ದೇವರ ಮನೆ ಹೊಸ್ತಿಲ್ಗೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಟಿದ ನಂತರ ಇವಾಗ ನಾನು ಮನೆ ಮುನ್ ಮುಂಭಾಗಲಿನ ಹೊಸ್ತಿಲ್ಗೆ ಅರಿಶಿನ ಕುಂಕುಮನ ಇಡ್ತಾಯಿದ್ದೀನಿ. ನಾನು ಮೊದಲೇನು ಮಾಡ್ತಾಯಿದ್ದೆ ಅಂದರೆ ಎದ್ದ ತಕ್ಷಣ ಅರಿಶಿನ ಕುಂಕುಮನ ಇಟ್ಟು ರಂಗೋಲಿ ಎಲ್ಲ ಹಾಕ್ಬಿಡ್ತಿದ್ದೆ ಬೆಳಗ್ಗೆ ಬೆಳಗ್ಗೆನೆ. ಬಟ್ ಇವಾಗ ಹಂಗೆ ಮಾಡೋದಕ್ಕೆ ಆಗ್ತಿಲ್ಲ, ಸ್ವಲ್ಪ ಬೇಗ ಗಡಿಬಿಡಿ ಅನಿಸ್ತಿದೆ ಬೆಳಗ್ಗೆ ಹೊತ್ತು. ಸೊ ಹಾಗಾಗಿ ಸ್ನಾನ ಮುಗಿಸಿದ ನಂತರನೇ ನಾನು ಇವಾಗ ಹೊಸ್ತಿಲ್ಗೆ ಅರಿಶಿನ ಕುಂಕುಮನ ಇಟ್ಕೊತಾ ಇದ್ದೀನಿ. ಇವಾಗ ಬರೀ ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ಮಾತ್ರ ಬರ್ತೀನಿ. ನಾನು ಮೊದಲು ಆ ಟೈಮಲ್ಲೇ ಹೊಸ್ತಿಲ್ನೂ ಕೂಡ ಕ್ಲೀನ್ ಮಾಡಿಕೊಂಡು ರಂಗೋಲಿನ ಹಾಕ್ಕೊತಾ ಇದ್ದೆ. ಬಟ್ ಇವಾಗ ಅದು ಸ್ವಲ್ಪ ಟೈಮ್ ಕನ್ವೀನಿಯೆಂಟ್ ಆಗ್ತಿಲ್ಲ ನನಗೆ ಈ ಟೈಮಲ್ಲಿ. ಸೊ ಹಾಗಾಗಿ ನಾನು ಇವಾಗ ಸ್ನಾನ ಮಾಡ್ಕೊಂಡು ಪೂಜೆ ಮಾಡುವಂಥ ಟೈಮಲ್ಲೇ ನಾನು ಹೊಸ್ತಿಲ್ಗೆ ಅರಿಶಿನ ಕುಂಕುಮನ ಇಟ್ಕೊತಾ ಇದ್ದೀನಿ. ನಾನಿಲ್ಲಿ ನಿನ್ನೆ ಏನೋ ದೇವ್ರ ಮನೆ ಕ್ಲೀನ್ ಮಾಡಿದಾಗ ಅರಿಶಿನ ಕುಂಕುಮ ಎಲ್ಲ ದೇವ್ರ ಫೋಟೋಗೆ ಇಟ್ಟಿದ್ನಲ್ಲ, ಆವಾಗ ಗಂಧಕ್ಕೆ ಸ್ವಲ್ಪ ಜವಾದು ಪೌಡರು, ಗಂಧದ ಪುಡಿ ಮತ್ತು ಏನು ಅರಿಶಿಣ ಎಲ್ಲನೂ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೆ. ಅದೇ ಸ್ವಲ್ಪ ಉಳಿದಿತ್ತು. ಸೊ ಅದನ್ನೇ ಇವಾಗ ನಾನು ಹೊಸ್ತಿಲ್ಗೆಲ್ಲ ಹಚ್ಕೊತಾ ಇದ್ದೀನಿ. ಎಷ್ಟು ಘಮ ಘಮ ಅಂತ ಇರುತ್ತೆ ಗೊತ್ತಾ, ಜವಾದು ಪೌಡರು ಮತ್ತು ಆ ಗಂಧದ ಪುಡಿ ಎಲ್ಲ ಮಿಕ್ಸ್ ಮಾಡಿ ನಾವು ಈ ಥರ ಅರಿಶಿಣ ಕಲಸಿ ಇಟ್ಟಾಗ ತುಂಬ ಘಮ ಘಮ ಅಂತ ಇರುತ್ತೆ. ದೇವ್ರ ಮನೆಗೆ ದೇವ್ರ ಮನೆ ಅಂತೂ ತುಂಬ ಒಳ ಒಳಗಡೆ ಹೋದ್ರೆ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವೇನೋ ಅನ್ನೋ ಥರ ಫೀಲ್ ಕೊಡುತ್ತೆ, ಅಷ್ಟು ಘಮ ಘಮ ಅಂತ ಇರುತ್ತೆ. ಇವಾಗ ನಾನು ಇಲ್ಲಿ ಅರಿಶಿನ ಕುಂಕುಮ ಇಡಬೇಕಾದ್ರೂ ಕೂಡ ನನ್ನ ಮಗ ಕೇಳ್ತಾ ಇದ್ದ, ಇಷ್ಟು ಘಮ ಅಂತಿದೆಯಲ್ಲ, ಏನಿದೆ, ಏನಮ್ಮ ಇದು ದೇವಸ್ಥಾನದ ಥರ ಸ್ಮೆಲ್ ಬರ್ತಿದೆಯಲ್ಲ, ಏನು ಹಾಕಿದ್ದೀರಾ ಅಂತ ಎಲ್ಲ ಕೇಳ್ತಾ ಇದ್ದ. ಅಷ್ಟು ತುಂಬ ಸ್ಟ್ರಾಂಗಾಗಿ ಅದು ಸ್ಮೆಲ್ ಬರುತ್ತೆ ಜವಾದು ಪೌಡರು. ಇವಾಗ ನಾನು ಅದನ್ನೆಲ್ಲ ಹಾಕಿ ಹೊಸ್ತಿಲ್ಗೆಲ್ಲ ನೀಟಾಗಿ ಅರಿಶಿನ ಹಚ್ಕೊಂಡಿದ್ದಾಯಿತು. ನಂತರ ಇವಾಗ ಕುಂಕುಮನೂ ಕೂಡ ಹಾಕ್ಕೊಂಡು ಎರಡೂ ಕಡೆಯೂ ಕೂಡ ನಾಲ್ಕು ನಾಲ್ಕು ಎಳೆ ಎಂಟು ಎಳೆ ರಂಗೋಲಿನ ಹಾಕ್ಕೊಂಡು ಅದಕ್ಕೆ ಸ್ವಸ್ತಿಕ್ನ ನಾನು ಬಿಡಿಸ್ಕೊತೀನಿ. ಬಿಡಿಸ್ಕೊಂಡು ಎರಡು ಕಡೆಯೂ ಹೂವು ಇಟ್ಟನ್ನ ಇಟ್ಟು ಅಲಂಕಾರನ ಮಾಡ್ಕೊತೀನಿ. ಈ ರೀತಿ ಹೊಸ್ತಿಲ್ಗೆ ಅರಿಶಿನ ಕುಂಕುಮ ಹೂವು ರಂಗೋಲಿ ಎಲ್ಲ ಹಾಕಿದ್ನಂತ ಮತ್ತೆ ದೇವ್ರ ಮನೆಗೆ ಬಂದೆ. ದೇವ್ರ ಮನೆಗೆ ಬಂದು ಇವಾಗ ಕಾಮಾಕ್ಷಿ ದೀಪ ಏನಿದೆ ಅದನ್ನು ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ರಂಗೋಲಿ ಹಾಕಿರ್ತೀನಲ್ಲ, ಅದ್ರ ಮಧ್ಯ ಭಾಗದಲ್ಲಿ ಇಟ್ಟು ಕಾಮಾಕ್ಷಿ ದೀಪನ ಹಚ್ತೀನಿ. ನಾನು ಇದೇ ಅಭ್ಯಾಸ ಮಾಡ್ಕೊಂಡು ಬಂದಿದ್ದೀನಿ ಅವಾಗಿಂದ. ಸೊ ಹಾಗಾಗಿ ನಾನು ಈ ರೀತಿಯೇ ನಮ್ಮ ರಂಗೋಲಿ ಮಧ್ಯೆ ಇಟ್ಟು ಕಾಮಾಕ್ಷಿ ದೀಪನ ಹಚ್ಕೊಳ್ಳೋಣ ಅಂತೇಳಿ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಕಾಮಾಕ್ಷಿ ದೀಪ ಮತ್ತು ಇನ್ನೆರಡು ದೀಪ ಏನಿದೆ ಅದು ಇದಿಷ್ಟನ್ನು ಕೂಡ ನಾನು ಹಚ್ತೀನಿ. ಇವಾಗ ಇದಕ್ಕೆ ತುಪ್ಪ ಕಾಯಿಸಿ ಇಟ್ಕೊಂಡಿದ್ದೆ. ಸೊ ಅದನ್ನು ನಾನು ಇವಾಗ ಹಾಕ್ತಾಯಿದ್ದೀನಿ. ಶುಕ್ರವಾರ ಆಗಿರೋದ್ರಿಂದ ತುಪ್ಪದ ದೀಪ ಹಚ್ಚೋದು ತುಂಬ ಶ್ರೇಷ್ಠ. ಸೊ ಹಾಗಾಗಿ ನಾನಿಲ್ಲಿ ತುಪ್ಪದ ದೀಪನ ಹಚ್ತಾ ಇದ್ದೀನಿ. ನಾನು ಈ ತುಪ್ಪನ ಈ ತುಪ್ಪಕ್ಕೆ ನಾನು ಏನೇ ಯಾವುದೇ ಪದಾರ್ಥಗಳನ್ನ ಹಾಕಿಲ್ಲ. ಸೊ ಬರೀ ಪ್ಲೇನಾಗಿ ಕಾಯಿಸ್ಕೊಂಡು ಇವಾಗ ಇಲ್ಲಿ ನಾನು ದೀಪಗಳಿಗೆ ಹಾಕೋ ಹಾಕ್ತಾಯಿದ್ದೀನಿ. ಇದು ನಾನು ಯಾಕೆ ಸ್ಪೆಸಿಫಿಕ್ಕಾಗಿ ಹೇಳ್ತಾ ಇದ್ದೀನಿ ಅಂತಂದರೆ, ಮೊದಲು ನಾನು ತುಪ್ಪ ಕಾಯಿಸಿರೋ ವೀಡಿಯೋದಲ್ಲಿ ಇದು ನೀವು ಏನೇನೋ ಹಾಕ್ತೀರಾ, ಕರಿಬೇವು ಬೆಳ್ಳುಳ್ಳಿ ಎಲ್ಲ ಹಾಕ್ತೀರಾ, ಇದನ್ನೇ ನೀವು ದೀಪಕ್ಕೆ ಹಾಕ್ತೀರಾ ಅಂತ ತುಂಬ ಜನ ಕಮೆಂಟ್ ಮಾಡಿದರು. ಸೊ ಇಲ್ಲ, ನಾನು ದೀಪಕ್ಕೆ ಅಂತಲೇ ಬೇರೆ ತುಪ್ಪನ ರೆಡಿ ಮಾಡ್ಕೊತೀನಿ. ಇಲ್ಲಾಂದರೆ ನಂದಿನಿ ತುಪ್ಪ ತೊಗೊಬಂದು ನಾನು ದೀಪಕ್ಕೆ ಹಾಕಕ್ಕೆ ಹಾಕ್ತೀನಿ. ನೋಡಿ, ಈ ರೀತಿಯೆಲ್ಲ ಆದಮೇಲೆ ಇವಾಗ ದೀಪನ ಹಚ್ಕೊತಾ ಇದ್ದೀನಿ. ಈ ರೀತಿ ದೀಪ ಎಲ್ಲ ಹಚ್ಚಿ ಪೂಜೆ ಮಾಡಿಕೊಂಡೆ. ಪೂಜೆ ಮಾಡಿದ ನಂತರ ನಮ್ಮ ದೇವ್ರ ಮನೆ ನೋಡಿ, ಇದು ಇವತ್ತಿನ ರಂಗೋಲಿ ನಾನು ಹೊರಗಡೆ ಬಿಡಿಸಿರುವಂಥದ್ದು. ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇವತ್ತಿನ ಪೂಜೆ ಎಲ್ಲ ಮುಗಿಸ್ಕೊಂಡಿದ ನಂತರ ಕಂಪ್ಲೀಟಾಗಿ ಪೂಜೆ ಎಲ್ಲ ಆಯಿತು. ನೋಡಿ, ಇವತ್ತು ನಮ್ಮ ದೇವ್ರ ಮನೆ ಈ ರೀತಿ ಕಾಣಿಸ್ತಿದೆ. ಫುಲ್ಲು ರೆಡ್ ಕಲರ್ ಫ್ಲವರಿಂದ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ಈಗಾಗಲೇ ನಾನು ದೋಸೆಗೆ ಅಂತೇಳಿ ಆಲೂಗಡ್ಡೆ ಪಲ್ಯ ಚಟ್ನಿ ಎಲ್ಲ ಬೆಳಗ್ಗೆನೇ ರೆಡಿ ಮಾಡಿಟ್ಟಿದ್ದೆ. ಇವಾಗ ನಾನು ದೋಸೆನ ಹಾಕ್ಕೊಡ್ತಾ ಇದ್ದೀನಿ. ಹಸ್ಬೆಂಡು ಕೂಡ ಇವಾಗ ಸ್ವಲ್ಪ ಲೇಟಾಗಿ ಹೋಗ್ತೀನಿ ಅಂತಂದಿದ್ರು, ಒಂದು ಹತ್ತುವರೆ ಹಂಗೆ ಹೋಗ್ತಾರೆ. ಸೊ ಹಾಗಾಗಿ ನಾನು ಪೂಜೆ ಎಲ್ಲ ಮುಗಿಸ್ಕೊಬಿಟ್ಟು ಫಸ್ಟು ನಂತರ ಇವಾಗ ದೋಸೆನ ಹಾಕ್ತಾಯಿದ್ದೀನಿ. ದೋಸೆ ಜೊತೆಗೆ ಆಲೂಗಡ್ಡೆ ಪಲ್ಯ ಚಟ್ನಿ. ದೋಸೆ ನೆನ್ನೆ ಇಡ್ಲಿ ಮಾಡಿ ಹಿಟ್ಟನ್ನೇ ನಾನು ಇವತ್ತು ದೋಸೆಗೆ ಅಂತ ಹೇಳಿ ಉಪಯೋಗಿಸ್ಕೊತಾ ಇದ್ದೀನಿ. ಇದಕ್ಕೆ ನಾನು ಅವಲಕ್ಕಿ ಮತ್ತು ಸಬ್ಬಕ್ಕಿ ಎಲ್ಲ ಸೇರಿಸಿ ಸೇರಿಸಿರ್ತೀನಿ. ಸೊ ಸ್ವಲ್ಪ ಕ್ರಿಸ್ಪಿಯಾಗಿ ಬರಬೇಕು ಅಂದರೆ ಇದಕ್ಕೆ ನಾವು ಸ್ವಲ್ಪ ರವೆನೂ ಕೂಡ ನಾವು ಸೇರಿಸ್ಕೊಬೋದು. ರವೆ ಸೇರಿಸ್ಕೊಳ್ಳೋದ್ರಿಂದ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ, ಇಲ್ಲಾಂದರೆ ಸ್ವಲ್ಪ ಸಾಫ್ಟ್ ಅನಿಸುತ್ತೆ. ಅವಲಕ್ಕಿ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ಸಾಫ್ಟ್ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಅದು ಕೆಳಗಡೆ ಲೇಯರ್ ಏನಿದೆ ಅದು ಸ್ವಲ್ಪ ಕ್ರಿಸ್ಪಿಯಾಗಿದ್ದರೆ ದೋಸೆ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಸೊ ಹಾಗಾಗಿ ಒಂದು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ರವೆನ ಮಿಕ್ಸ್ ಮಾಡಿ ಇಟ್ಕೊಂಬಿಟ್ರೆ ತುಂಬ ಕ್ರಿಸ್ಪಿಯಾಗಿರುವಂತಹ ದೋಸೆ ರೆಡಿ ಆಗುತ್ತೆ. ನೋಡಿ, ನಾನು ದೋಸೆ ಹಾಕಿ ಹಾಕಿ ಹಾಕ್ಬಿಟ್ಟು ಹಸ್ಬೆಂಡ್ಗೆ ಹಾಕ್ಕೊಡೋಣ ಅಂತೇಳಿ ಸ್ವಲ್ಪ ಆಲೂಗಡ್ಡೆ ಪಲ್ಯ, ಚಟ್ನಿ ಎಲ್ಲನೂ ಹಾಕಿ ಇದ್ರ ಜೊತೆಗೆ ಒಂದು ಡ್ರೈ ಫ್ರೂಟ್ಸ್ ಲಡ್ಡುನೂ ಕೂಡ ನಾನು ಕೊಡ್ತಾಯಿದ್ದೀನಿ. ಈ ಡ್ರೈ ಫ್ರೂಟ್ಸ್ ಲಡ್ಡು ರೆಸಿಪಿನ ನಾನು ನಿಮಗೆ ಬೇಗನೆ ತೋರಿಸ್ತೀನಿ, ಯಾಕಂದರೆ ಇದನ್ನು ಮಾಡಿ ತುಂಬ ದಿನ ಆಯಿತು, ಅದರ ರೆಸಿಪಿನ ಶೇರ್ ಮಾಡಲಿಲ್ಲ. ಬೇಗ ನಾನು ಇದು ಈ ರೆಸಿಪಿನ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಇವಾಗ ದೋಸೆನ ಹಾಕ್ಕೊಂಡೇನೆ ಹಸ್ಬೆಂಡ್ ಬಾಕ್ಸ್ಗೆ ರೆಡಿ ಮಾಡಬೇಕು, ಹಾಗೆ ಮಗನೂ ಕೂಡ ಇದ್ದ, ಅವನಿಗೂ ಕೂಡ ತಿಂಡಿನ ಹಾಕ್ಕೊಡ್ಬೇಕಿತ್ತು. ಸೊ ಹಾಗಾಗಿ ಅವತ್ತು ಎರಡು ದಿನ ರಜಾ ಇತ್ತು, ಯಾಕಂತಂದರೆ ಎಲೆಕ್ಷನ್ ಇತ್ತು ನಮ್ಮ ಚನ್ನಪಟ್ಟಣದಲ್ಲಿ. ಸೊ ಹಾಗಾಗಿ ಅವನ ಸ್ಕೂಲು ಕೂಡ ಚನ್ನಪಟ್ಟಣಗೆ ಇನ್ಕ್ಲೂಡ್ ಆಗಿರೋದ್ರಿಂದ ಅವನಿಗೂ ಕೂಡ ರಜಾ ಇತ್ತು ಟೂ ಡೇಸು. ಸೊ ಹಾಗಾಗಿ ಅವನಿಗೂ ಕೂಡ ದೋಸೆನ ಹಾಕ್ಕೊಡ್ಬೇಕಿತ್ತು, ಮತ್ತು ಹಾಗೆ ಬಾಕ್ಸ್ಗೆ ನಾಗೇಶ್ ಬಾಕ್ಸ್ಗೆ ಪ್ಯಾಕ್ ಮಾಡಬೇಕಿತ್ತು. ಸೊ ಹಾಗಾಗಿ ದೋಸೆ ಎಲ್ಲ ಹಾಕ್ಕೊಂಡು ಇವಾಗ ಬಾಕ್ಸ್ಗಳಿಗೆ ಪಲ್ಯ, ಚಟ್ನಿ ಎಲ್ಲ ಏನಿದೆ ಅದನ್ನು ಕೂಡ ಬಾಕ್ಸ್ಗೆ ಹಾಕ್ಕೊತಾ ಇದ್ದೀನಿ. ಹೀಗೆ ಬೆಳಗ್ಗೆ ಹೊತ್ತು ನಾನು ಅಡುಗೆ ಮನೆಗೆ ಹೋದರೆ ಎಷ್ಟು ಗಡಿಬಿಡಿ ಕೆಲಸ ಇರುತ್ತೆ ಅಂತಂದರೆ ಬಾಕ್ಸ್ ಪ್ಯಾಕಿಂಗ್ ಆಗಿರ್ಬೋದು, ತಿಂಡಿ ಮಾಡೋದು, ಮಲ್ಟಿ ಟಾಸ್ಕಿಂಗ್ ಥರ ಕೆಲಸ ಮಾಡ್ತಾಯಿರ್ತೀನಿ. ಅಲ್ಲೊಂದು ಕೆಲಸ ಇಲ್ಲೊಂದು ಕೆಲಸ ಅಂತ ಹೇಳಿ ಹಂಗೆ ಮಾಡಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಕೆಲಸ ಅಂತೂ ಕಂಪ್ಲೀಟ್ ಆಗೋದೇ ಇಲ್ಲ ಬೇಗ ಬೇಗ. ನನಗೆ ಈ ಥರ ಮಾಡೋದ್ರಿಂದನೇ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನಿಸುತ್ತೆ. ಒಂದೇ ಕೆಲಸನ ಒಂದೇ ಟೈಮಲ್ಲಿ ಒಂದೀಗ ದೋಸೆ ಹಾಕ್ಕೊಂಡೇ ನಿಂತ್ಕೊಡ್ತೀನಿ ಅಂತಂದರೆ ಆಗಲ್ಲ ನನಗೆ. ಅಲ್ಲಿ ಬೇರೆ ಬೇರೆ ಕೆಲಸಗಳಾಯ್ತಾ ಇರಬೇಕು, ಇಲ್ಲಾಂದರೆ ನನಗೆ ಒಂದೇ ಜಾಗದಲ್ಲಿ ಸುಮ್ಮನೆ ಒಂದನ್ನೇ ನೋಡ್ಕೊಂಡು ನಿಂತ್ಕೊಳ್ಳೋದಕ್ಕಂತೂ ಆಗಲ್ಲ. ಈಗ ದೋಸೆ ಹಾಕೋತಾನೆ ಹಸ್ಬೆಂಡ್ ಬಾಕ್ಸ್ಗೆ ಎಲ್ಲ ಪ್ಯಾಕ್ ಕೂಡ ಮಾಡ್ಕೊತಾ ಇದ್ದೀನಿ. ಈ ರೀತಿ ಬೆಳಗ್ಗೆ ಹೊತ್ತು ತುಂಬ ಬ್ಯುಸಿಯಾಗಿಬಿಡ್ತೀನಿ. ಸುಮಾರು ಒಂದು ಹಸ್ಬೆಂಡ್ ಹೋಗೋವರೆಗೂ ಅಂತಲೇ ಅನಿಸುತ್ತೆ. ಬೆಳಗ್ಗೆ ಹೊತ್ತು ಸಾಮಾನ್ಯವಾಗಿ ಅವರು ಬೆಳಗ್ಗೆ ಹೊತ್ತು ಬೇಗ ಹೋಗ್ತಾರೆ, ಸೆಕೆಂಡ್ ಶಿಫ್ಟ್ ಇದ್ದಾಗ ಸ್ವಲ್ಪ ಲೇಟಾಗಿ ಹೋಗ್ತಾರೆ. ಸೊ ಆ ಟೈಮಲ್ಲಿ ಸ್ವಲ್ಪ ಬ್ಯುಸಿ ಆಗಿಬಿಡ್ತೀನಿ. ಬೆಳಗ್ಗೆ ಹೊತ್ತು ತಿಂಡಿ ಎಲ್ಲ ಮಾಡಿ ಬಾಕ್ಸ್ ಪ್ಯಾಕ್ ಮಾಡಿ ಎಲ್ಲರನ್ನೂ ಕಳಿಸೋ ಅಷ್ಟರಲ್ಲಿ ಸಾಕಾಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಆಲೂಗಡ್ಡೆ ಪಲ್ಯನೂ ಕೂಡ ಬಾಕ್ಸ್ಗೆ ಹಾಕ್ಕೊತಾ ಇದ್ದೀನಿ. ಆಲೂಗಡ್ಡೆ ಪಲ್ಯ ಚಟ್ನಿ ಕೂಡ ಹಾಕಿದ ನಂತರ ದೋಸೆ ಒಂದು ಹಾಕಬೇಕು. ದೋಸೆ ಒಂದಷ್ಟು ಹಾಕಿದ ನಂತರ ಅವ್ರ ಬಾಕ್ಸ್ಗೆ ಅದನ್ನು ಕೂಡ ಫಿಲ್ ಮಾಡ್ಕೊತೀನಿ. ಇದೇ ರೀತಿ ನಾನೇ ಅಂತಲ್ಲ, ಪ್ರತಿಯೊಬ್ಬರು ಹೆಣ್ಮ ಹೆಣ್ಣು ಮಕ್ಕಳು ಮನೇಲಿ, ಅಂದರೆ ಫ್ಯಾಮಿಲಿ ಇರುವಂತಹ ಮನೇಲಿ ಹಸ್ಬೆಂಡು ಮಕ್ಕಳು ಅಂತ ಎಲ್ಲಿರ್ತಾರೆ ಎಲ್ಲ ಕಡೆಯೂ ಕೂಡ ಇದೇ ರೀತಿ ವರ್ಕ್ ನಡೀತಾನೆ ಇರುತ್ತೆ. ಮಲ್ಟಿ ಟಾಸ್ಕಿಂಗಾಗಿ ಮಾಡ್ತಾನೆ ಇರಬೇಕಾಗತ್ತೆ, ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಅವ್ರನ್ನ ಇನ್ ಟೈಮ್ಗೆ ಕಳಿಸೋದಕ್ಕೆ ಆಗೋದೇ ಇಲ್ಲ. ನೋಡಿ ಇವಾಗ ದೋಸೆ ಹಾಕೋತಾನೆ ಅವ್ರದ್ದು ತಿಂಡಿನೇನು ತಿಂದಾಯ್ತಾಯಿತು. ಸೊ ಹಾಗಾಗಿ ಸ್ವಲ್ಪ ಟೀ ಮಾಡಿಬಿಡೋಣ ಅಂತ ಹೇಳಿ ನಾನಿಲ್ಲಿ ಟೀ ಮಾಡ್ತಾಯಿದ್ದೀನಿ. ನಮ್ಮ ಮನೇಲಿ ಬೆಲ್ಲದ ಟೀ ಸ್ವಲ್ಪ ಜಾಸ್ತಿ ಮಾಡ್ತೀವಿ, ಸಕ್ಕರೆ ಸ್ವಲ್ಪ ಕಡಿಮೆ. ಏನಾದ್ರು ಸ್ವೀಟ್ಸ್ಗೆ ಅಂತಂದಾಗ ಅಥವಾ ಏನಾದ್ರು ಎಮರ್ಜೆನ್ಸಿ ಟೀ ಕಾಫಿಗೆ ಅಂತಂದಾಗ ಬೆಲ್ಲ ಖಾಲಿಯಾಗಿದೆ ಅಂದಾಗ ಮಾತ್ರ ಬೆ ಸಕ್ಕರೆನ ಉಪಯೋಗಿಸ್ತೀವಿ. ಇನ್ನು ಮಿಕ್ಕಿದಾಗೆಲ್ಲ ಆಲ್ಮೋಸ್ಟ್ ಬೆಲ್ಲನೇ ಉಪಯೋಗಿಸುವಂಥದ್ದು. ಈಗ ಬೆಲ್ಲನ ಹಾಕಿ ನಾನು ಟೀನ ಮಾಡ್ಕೊತಾ ಇದ್ದೀನಿ. ಆ ಕಡೆ ದೋಸೆನೂ ಆಗ್ತಿದೆ, ಈ ಕಡೆ ಬಾಕ್ಸ್ ಪ್ಯಾಕಿಂಗು ನಡೀತಿದೆ, ಟೀನೂ ಆಗ್ತಿದೆ. ಹೀಗೆ ಎಷ್ಟೊಂದು ಕೆಲಸಗಳು ಒಟ್ಟೊಟ್ಟಿಗೆ ಆಗ್ತಾಯಿರುತ್ತೆ. ಈ ರೀತಿ ಬಾಕ್ಸೆಲ್ಲ ನೋಡಿ ಟೀನ ಮಾಡಿಕೊಂಡೇ ನಾನು ದೋಸೆನೂ ಕೂಡ ಬಾಕ್ಸ್ಗೆ ಹಾಕ್ಕೊತಾ ಇದ್ದೀನಿ. ಅವ್ರ ಬಾಕ್ಸ್ಗೆ ಒಂದು ನಾಲ್ಕು ದೋಸೆನ ಹಾಕ್ತೀನಿ, ಯಾಕಂದರೆ ಅಲ್ಲೆಲ್ಲ ಕಮ್ಯುನಿಟಿ ಲಂಚ್ ಥರ ಎಲ್ಲರೂ ಕೂಡ ಕೂತ್ಕೊಂಡು ಒಟ್ಟಿಗೆ ತಿನ್ನೋದ್ರಿಂದ ಎಲ್ಲ ಶೇರ್ ಮಾಡ್ಕೊಂಡು ತಿಂತಾರಂತೆ. ಸೊ ಹಾಗಾಗಿ ಒಂದು ನಾಲ್ಕರಿಂದ ಐದು ದೋಸೆನ ಅವ್ರ ಬಾಕ್ಸ್ಗೆ ಹಾಕಿ ಟೀನೂ ಕೂಡ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಅವ್ರಿಗೆ ಶುಂಠಿ ಹಾಕಿ ರೊಟ್ಟಿ ಅಂದರೆ ಸ್ವಲ್ಪ ಜಾಸ್ತಿ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಶುಂಠಿ ಪೌಡ್ರ್ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ ಯಾವಾಗಲೂ ಅಷ್ಟೇ. ಶುಂಠಿ ಪೌಡ್ರನ್ನ ಅದರ ಟೀ ಪುಡಿ ಜೊತೆಗೆ ಹಾಕಿ ಚೆನ್ನಾಗಿ ಕುದಿಸಿ ಆಮೇಲೆ ನಂತರ ಹಾಲು ಹಾಕಿದ್ರೆ ಅದ್ರ ಫ್ಲೇವರ್ ಕೂಡ ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ಆ ಥರ ನಾನು ಟೀನ ಯಾವಾಗಲೂ ಅವ್ರಿಗೆ ಮಾಡಿಕೊಡ್ತೀನಿ. ಒಂದೊಂದ್ಸಲ ಏನು ಮಾಡ್ತೀನಿ ಅಂದರೆ ಟೀ ಪುಡಿ ಜೊತೆಗೆ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ಶುಂಠಿ ಪುಡಿನ. ಈ ರೀತಿ ಟೀನ ಅವ್ರಿಗೆ ಪ್ರಿಪೇರ್ ಮಾಡಿಕೊಟ್ರೆ ತುಂಬ ಇಷ್ಟ ಆಗುತ್ತೆ. ದೋಸೆ ಹಾಕ್ಕೊಂಡೆ ನನ್ನ ಹಸ್ಬೆಂಡ್ ಜೊತೆ ಏನೋ ಒಂದು ಕಾನ್ವರ್ಸೇಷನ್ ಮಾಡಿಕೊಂಡು ಇಲ್ಲಿ ಕೆಲಸನ ಮಾಡ್ತಾಯಿದ್ದೀನಿ. ಇವಾಗ ಟೀನು ಆಲ್ಮೋಸ್ಟ್ ರೆಡಿ ಆಯ್ತಾ ಬಂತು, ಬಾಕ್ಸು ಕೂಡ ಪ್ಯಾಕಿಂಗ್ ಆಯಿತು. ಈಗ ಹಸ್ಬೆಂಡನ್ನ ಕಳಿಸಿ ನಂತರ ಕೆಲವು ಕೆಲವು ಸ್ವಲ್ಪ ಇನ್ನೊಂದು ಬೇರೆ ಕೆಲಸ ಇತ್ತು, ಅದನ್ನು ಮಾಡೋಣ ಅಂತೇಳಿ ಬೇಗ ಬೇಗ ಅವ್ರಿಗೆ ಮಾಡ್ತಾಯಿದ್ದೆ. ಇವಾಗ ದೋಸೆ ಎಲ್ಲ ಆಲ್ಮೋಸ್ಟು ಹಾಕಿದ್ದಾಯಿತು. ನನ್ನ ಮಗನಿಗೆ ಇವಾಗ ದೋಸೆನ ಹಾಕ್ಕೊಡ್ತಾಯಿದ್ದೆ. ಈಗಾಗಲೇ ರೆಡಿ ಮಾಡಿ ಇಟ್ಟಿದ್ದೀನಿ ಒಂದು ಪ್ಲೇಟು. ಅವ್ನು ಬಂದು ಇವಾಗ ದೋಸೆನ ತಿನ್ ತಿನ್ನಲಿ ಅಂತ ಹೇಳಿ ಅವ್ನ ಪ್ಲೇಟು ಕೂಡ ರೆಡಿ ಮಾಡ್ಕೊಂಡು ರೆಡಿ ಮಾಡಿ ಇಟ್ಟಿದ್ದೆ. ನಂತರ ಇವಾಗ ಲಂಚ್ ಬಾಕ್ಸಸ್ ಎಲ್ಲ ಏನಿದೆ ಹಸ್ಬೆಂಡ್ದು ಅದನ್ನು ಕೂಡ ಪ್ಯಾಕ್ ಮಾಡ್ತಾಯಿದ್ದೀನಿ. ಇವ್ರದ್ದು ಲಂಚ್ ಟೈಮೇ ಸುಮಾರು ಒಂದು ಎರಡು ಗಂಟೆ ಆಗುತ್ತೆ ಅನಿಸುತ್ತೆ, ಎರಡು ಗಂಟೆ ಎರಡೂವರೆ ಅಷ್ಟರೆಲ್ಲ ದೋಸೆ ಆರೋಗ್ಬಿಟ್ಟಿರುತ್ತೆ. ಬಟ್ ಪಾಪ ಸುಮ್ಮನೆ ತೊಗೊಂಡೋಗ್ತಾರೆ, ನನಗೇನು ಬೇಡ ಗಿಡ ಅಂತ ಏನು ಹೇಳೋದಿಲ್ಲ. ನನಗೆ ಬೇರೆ ಲಂಚ್ ಎಲ್ಲ ಮಾಡಿಕೊಡು ಅಥವಾ ಅನ್ನ ಸಾಂಬಾರೆಲ್ಲ ಮಾಡಿಕೊಡು ಅಂತ ಏನೂ ಕೇಳೋದಿಲ್ಲ. ಪಾಪ ನಾನು ಲಂಚ್ ನಾನು ಏನು ಬ್ರೇಕ್ಫಾಸ್ಟ್ ಮಾಡಿರ್ತೀನಿ ಅದನ್ನೇ ಹಾಕ್ಕೊಡ್ತೀನಿ ಲಂಚ್ಗೆ ಅಂತೇಳಿ ಪಾಪ ಸುಮ್ಮನೆ ತೊಗೊಂಡೋಗ್ತಾರೆ. ಇವಾಗ ಟೀನೂ ಕೂಡ ರೆಡಿ ಆಯಿತು. ಅವ್ರಿಗೆ ಟೀನ ಕೊಟ್ಟು ನಾನು ಕೂಡ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡೆ. ಬ್ರೇಕ್ಫಾಸ್ಟ್ನ ಮುಗಿಸಿದ ನಂತರ ಮಗನಿಗೂ ಕೂಡ ಅವನಿಗೂ ತಿಂಡಿ ಕೊಟ್ಟು ನಂತರ ನಾನು ಕೂಡ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡೆ. ನಂತರ ಸ್ವಲ್ಪ ಇವತ್ತು ಒಂದು ಮಿಲ್ಕ್ ನನ್ನ ಮಗನಿಗೆ ಹಾಲಿಗೆ ಅಂತೇಳಿ ಒಂದು ಪೌಡರ್ನ ರೆಡಿ ಮಾಡಬೇಕಿತ್ತು. ಸೊ ಹಾಗಾಗಿ ಅದನ್ನು ಮಾಡೋಣ ಅಂತ ಹೇಳಿ ಬೇಗ ಬೇಗ ಈ ಬೆಳಗಿನ ಕೆಲಸ ಎಲ್ಲ ಮುಗಿಸ್ಕೊಂಡೆ. ನನ್ನ ತಿಂಡಿ ಎಲ್ಲ ಆಗಿದ ನಂತರ ಸ್ವಲ್ಪ ಬಾದಾಮಿಯಿಂದ ಬಾದಾಮ್ ಪೌಡ್ರ್ ಮಾಡೋಣ ಅಂತೇಳಿ ಈಗಾಗಲೇ ಬಾದಾಮಿನ ಚೆನ್ನಾಗಿ ರೋಸ್ಟ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ರೋಸ್ಟ್ ಮಾಡಿರುವಂಥ ಬಾದಾಮಿಗೆ ಕಲ್ಸಕ್ಕರೆನ ಸೇರಿಸ್ಕೊತಾ ಇದ್ದೀನಿ. ನಾನು ಇಲ್ಲಿ ಸಕ್ಕರೆನ ಸೇರಿಸ್ಕೊತಿಲ್ಲ, ಕಲ್ಸಕ್ಕರೆ ಹೆಲ್ತ್ಗೆ ತುಂಬ ಒಳ್ಳೆಯದು, ಬಾಡಿಗೆ ತಂಪು ಕೂಡ ಆಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಕೆಂಪು ಕಲ್ಸಕ್ಕರೆ ಏನಿದೆ ಅದನ್ನು ಒಂದು ಕಪ್ಪಾಗುವಷ್ಟು, ಒಂದು ಒಂದೂವರೆ ಕಪ್ಪಾಗುವಷ್ಟು ಬಾದಾಮಿ ಹಾಗೆ ಒಂದೂವರೆ ಕಪ್ಪಾಗುವಷ್ಟು ಏನು ಪೌಡ್ರ್ ಮಾಡಿರುವಂತಹ ಸ್ವಲ್ಪ ಚೆನ್ನಾಗಿ ಕುಟ್ಕೊಂಡಿರುವಂತಹ ಕಲ್ಸಕ್ಕರೆ, ಒಂದು ನಾಲ್ಕರಿಂದ ಐದು ಏಲಕ್ಕಿ, ಹಾಗೆ ಸ್ವಲ್ಪ ಕೇಸರಿ ದಳಗಳು, ಒಂದು ಒಂದು ಹತ್ತು ಹದಿನೈದು ಕೇಸರಿ ದಳಗಳನ್ನ ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಇಂಪಾರ್ಟೆಂಟಾಗಿ ನಾವಿಲ್ಲಿ ಮಕ್ಳಿಗೆ ಅಂತಲೇ ಮಾಡ್ತಾ ಇರೋದ್ರಿಂದ ಬಾದಾಮಿ ಪೌಡರ್ನ ಇದಕ್ಕೆ ನಾವು ಸ್ವಲ್ಪ ಒಂದು ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡ್ರೆ ತುಂಬ ಬೆನಿಫಿಟ್ ಆಗುತ್ತೆ. ಹಾಲಿಗೆ ಅರಿಶಿನ ಕುಡಿಯೋದ್ರಿಂದ ಶೀತ ಆ ಥರದ್ದೆಲ್ಲ ಜಾಸ್ತಿ ಆಗೋದಿಲ್ಲ. ಮತ್ತು ಆ್ಯಂಟಿಬಯೋಟಿಕ್ ಆಗಿ ವರ್ಕ್ ಮಾಡೋದ್ರಿಂದ ಅರಿಶಿನ ತುಂಬ ಒಳ್ಳೆಯದು ಮಕ್ಕಳಿಗೆ. ಸೊ ಹಾಗಾಗಿ ಒಂದು ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ. ಇದು ಆ್ಯಂಟಿಬಯೋಟಿಕ್ ಆಗು ಕೂಡ ಆ್ಯಂಟಿಬಯೋಟಿಕ್ ಆಗಿರೋದ್ರಿಂದ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಶೀತ ನೆಗಡಿಯೆಲ್ಲ ಆಗದಿರೋಂಗೆ ತಡೆಯುತ್ತೆ ಮತ್ತು ಕಲರ್ ಕೂಡ ಸ್ವಲ್ಪ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಸ್ವಲ್ಪ ಅರಿಶಿನ ಹಾಕಿ ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ನೋಡಿ ಪೌಡರ್ ರೆಡಿ ಆಗಿದೆ. ಬಾದಾಮಿ ಪೌಡರ್ ತುಂಬ ಚೆನ್ನಾಗಿತ್ತು. ಇದನ್ನು ಆ್ಯಕ್ಚುಲಿ ನನ್ನ ಮಗಳಿಗೂ ಕೂಡ ಮಾಡಿ ಕಳಿಸಿದ್ದೆ ನಾನು. ಅವಳಿಗೆ ಅಲ್ಲಿ ಹಾಲು ಕೊಡ್ತಾರಂತೆ. ಸೊ ಹಾಗಾಗಿ ಬೂಸ್ಟು ಹಾರ್ಲಿಕ್ಸು ಅಂತ ಹೊರಗಡೆ ಕೊಡೋದ್ರಿಂದ ಅದಕ್ಕೆ ಏನೇನೆಲ್ಲ ಮಿಕ್ಸ್ ಮಾಡಿರ್ತಾರೆ ಅಂತ ಖಂಡಿತ ಗೊತ್ತಿಲ್ಲ. ಇವಾಗಿನ ಇವಾಗ ನೋಡೋ ಅಂಥ ನಾವು ಹೊರಗಡೆ ತೊಗೊಂಡು ತಿನ್ನೋವಂಥ ಫುಡ್ಗಳು ಎಷ್ಟು ಅನ್ಹೈಜಿನ್ ಆಗಿರುತ್ತೆ ಅಂತ ನೋಡ್ತಾ ಇರ್ತೀವಿ ನಾವು. ಈ ಸೋಷಿಯಲ್ ಮೀಡ್ಯಾದಲ್ಲಂತೂ ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನ ಅವು ಹೇಗೆ ಮ್ಯಾನುಫ್ಯಾಕ್ಚರ್ ಆಗ್ತವೆ, ಅದು ಹೇಗೆ ಮಾಡ್ತಾರೆ ಅನ್ನೋದು ತೋರಿಸ್ತಾ ಇರ್ತಾರೆ. ಸೊ ಅದನ್ನು ನೋಡಿ ನೋಡಿ ಹೊರ್ಗಡೆ ತಿನ್ನೋ ತಿನ್ನಬೇಕಾ ಅಂತ ಅನ್ಸ್ಬಿಡುತ್ತೆ. ಕೆಲವೊಂದು ಸಲ ಏನು ತಿಂದರೂ ಹೀಗೆ ಆಗುತ್ತಲ್ಲ, ತಿನ್ಬಿಡೋಣ ಅಥವಾ ಎಷ್ಟು ದಿನ ಬದುಕಿರ್ತೀವಿ ಅಂತಲೂ ಕೂಡ ಒಂದೊಂದು ಸಲ ಫೀಲ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ನಮ್ಮ ಕೈಯಲ್ಲಿ ಆದಷ್ಟು ಮನೇಲಿ ಮಾಡ್ಕೊಳ್ಳೋಣ. ಕೆಲವೊಂದನ್ನು ಮಾಡ್ಕೊಳ್ಳೋದಕ್ಕಾಗಲ್ಲ, ಹೊರಗಡೆ ತಿನ್ನಲೇಬೇಕಾಗತ್ತೆ, ಅದನ್ನು ಹೊರಗಡೆ ತಿನ್ಕೊಳ್ಳೋಣ. ನೋಡಿ ಈ ರೀತಿ ಸೂಪರಾಗಿ ಬಾದಾಮಿ ಪೌಡರು ರೆಡಿ ಆಯಿತು. ಇವಾಗ ಈ ಬಾದಾಮ್ ಪೌಡರ್ನ ಉಪಯೋಗಿಸ್ಕೊಂಡು ಹೇಗೆ ಬಾದಾಮ್ ಡ್ರಿಂಕ್ನ ರೆಡಿ ಮಾಡ್ಬೋದು ಅಂತ ನೋಡೋಣ ಬನ್ನಿ. ನೋಡಿ ಇಲ್ಲಿ ಒಂದು ಗ್ಲಾಸ್ಗೆ ಒಂದು ಸ್ಪೂನ್ ಆಗುವಷ್ಟು, ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ನಾವೀಗ ರೆಡಿ ಮಾಡಿರುವಂತಹ ಹೋಮ್ ಮೇಡ್ ಬಾದಾಮ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಬಿಸಿ ಬಿಸಿಯಾಗಿರುವಂತಹ ಹಾಲನ್ನ ಸೇರಿಸ್ಕೊಬೇಕಾಗತ್ತೆ. ಇದನ್ನು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಎಕ್ಸ್ಟ್ರಾ ಸಕ್ಕರೆ ಅಥವಾ ಬೆಲ್ಲ ಈ ಥರದ್ದೇನು ಸೇರಿಸೋಂಗಿಲ್ಲ. ಇದಕ್ಕೆ ನಾವೀಗಾಗಲೇ ಕಲ್ಸಕ್ಕರೆ ಸೇರಿಸ್ಕೊಳೋದ್ರಿಂದ ಅದೇ ಸ್ವೀಟ್ ಸಾಕಾಗುತ್ತೆ. ಸೊ ಹಾಗಾಗಿ ಇದನ್ನು ನೀಟಾಗಿ ಮಿಕ್ಸ್ ಮಾಡಿ, ಬೇಕು ಅಂದರೆ ಈ ಥರ ಸ್ವಲ್ಪ ಬಾದಾಮನ್ನ ಸಣ್ಣದಾಗಿ ತುರ್ಕೊಂಡು ಅಥವಾ ಸಣ್ಣದಾಗಿ ಹಚ್ಕೊಂಡಿರುವಂಥ ಬಾದಾಮಿನ ಮೇಲೆ ಉದುರಿಸಿ, ಅದರ ಮೇಲೆ ಅಲಂಕಾರಕ್ಕೆ ಅಂತೇಳಿ ಒಂದು ಎರಡು ಮೂರು ಕೇಸರಿ ದಳಗಳನ್ನ ಹಾಕ್ಕೊಂಡು ಕುಡಿಬೋದು. ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು, ತುಂಬ ತಂಪು ಕೂಡ ಆಗುತ್ತೆ. ಇದನ್ನು ಬಿಸಿ ಬಿಸಿಯಾಗಿಯೂ ಕುಡಿಬೋದು ಅಥವಾ ಫ್ರಿಜ್ಜಲ್ಲಿಟ್ಟು ತಣ್ಣಗೆ ಮಾಡಿಕೊಂಡು ಕೂಲಾಗೂ ಕೂಡ ಕುಡಿಬೋದು. ಎರಡೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ತರುವಂತಹ ಬಾದಾಮ್ ಪೌಡ್ರನ್ನ ಕುಡಿಯೋ ಬದಲು ಮನೇಲೇ ತುಂಬ ಈಸಿಯಾಗಿ ತುಂಬ ಕ್ವಿಕ್ಕಾಗಿ ಮಾಡ್ಕೋಬೋದಾಗಿದೆ. ಈ ರೆಸಿಪಿನ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ. ಇದಿಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದ್ರು ಇಷ್ಟ ಆಗಿದರೆ ಗೊತ್ತಲ್ಲ ಏನು ಮಾಡಬೇಕು ಅಂತ. ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲನ್ನ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಆವಾಗ ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ತಲುಪುತ್ತೆ. ಇವತ್ತು ನಾನು ಹೋಗಿ ಬರಲ್ಲ.